ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನಕ್ಕೆ ದಾರಿದೀಪವಾಗಬಲ್ಲಂತಹ, ಜೀವನದ ಹಾದಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ತುಂಬಾ ಇಂಪಾರ್ಟೆಂಟ್ ವಿಷಯವನ್ನ ಆರಂಭ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂದ್ರೆ ನಮ್ಮೆಲ್ಲರ ಸನಾತನ ಧರ್ಮವನ್ನ, ನಮ್ಮ ರಕ್ತದ ಕಣಕಣದಲ್ಲಿ ಹೆಮ್ಮೆಯಿಂದ ತುಂಬಿರುವಂತಹ ಸನಾತನ ಧರ್ಮವನ್ನ, ಹಿಂದೂ ಧರ್ಮವನ್ನ ಪಾಲಿಸುವಂತಹವರ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ದೇವರ ಮನೆ ಇದ್ದೇ ಇರುತ್ತೆ. ಈ ದೇವರ ಮನೆಗೆ ಸಂಬಂಧಿಸಿದಂತಹ ವಿಷಯಗಳು ನಮ್ಮ ಜೀವನದ ಮೇಲೆ ಸಾಕಷ್ಟು ಪರಿಣಾಮಗಳನ್ನ, ಪ್ರಭಾವಗಳನ್ನ ಬೀರ್ತಾ ಇರುತ್ತೆ. ಯಾಕೆಂದ್ರೆ ದೇವರ ಮನೆ ನೋಡಿ, ಅಡುಗೆ ಮನೆ ನಮಗೆ ಹೇಗೆ ಇಂಪಾರ್ಟೆಂಟ್, ಅಲ್ಲಿ ಅಡುಗೆ ತಯಾರಾಗತ್ತೆ, ನಮಗೆ ಶಕ್ತಿಯ ಸಂಚಯ, ಊಟ ಮಾಡಿದ್ರೆ ದಿನನಿತ್ಯದ ಕೆಲಸಗಳಲ್ಲಿ ತೊಡ್ಕೊಳ್ಳೋದಕ್ಕೆ, ನಮ್ಮ ಕೆಲಸ, ವ್ಯವಹಾರ, ನೌಕರಿ ಮತ್ತೊಂದು ಮಾಡೋದಕ್ಕೆ ಹೇಗೆ ನಮಗೆ ಎನರ್ಜಿ ಬರುತ್ತೆ, ವಿದ್ಯಾರ್ಥಿಗಳಿಗಿರ್ಬೋದು, ಸ್ಟಡಿ ಮಾಡೋರ್ಗೆ, ಗೃಹಿಣಿಯರಿಗೆ, ವಯಸ್ಸಾದವ್ರಿಗೆ, ಎಲ್ಲರಿಗೂ ಕೂಡ ಅದು ಒಂದು ಎನರ್ಜಿಯನ್ನ ಒದಗಿಸುವಂತಹ ಕೇಂದ್ರ ಸ್ಥಾನ ಅಡುಗೆ ಮನೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದೇ ರೀತಿ ದೇವರ ಮನೆ ಕೂಡ ನಮ್ಮ ಪ್ರತಿಯೊಬ್ಬ ಸದಸ್ಯರ ಮೇಲೆ ಕೂಡ ತುಂಬಾ ಇಂಪ್ಯಾಕ್ಟ್ ಬೀರುತ್ತೆ, ತುಂಬಾ ಪ್ರಭಾವವನ್ನ ಬೀರುತ್ತೆ. ಹಾಗಾಗಿ ದೇವರ ಮನೆಯಲ್ಲಿ ಈ ಒಂದು ವಸ್ತು ಇರಲೇಬೇಕು ವೀಕ್ಷಕರೇ. ಅದನ್ನು ಕೂಡ ನಾನು ತೋರಿಸ್ತೀನಿ ಯಾವ ವಸ್ತು ಅಂತ ತಗೊಂಡ್ಬಂದಿದ್ದೀನಿ. ಅದರ ಜೊತೆಗೆ ದೇವರ ಮನೆಯಲ್ಲಿ 100ಕ್ಕೆ ಸುಮಾರು 99% ಈ ತಪ್ಪನ್ನ ಮಾಡೇ ಮಾಡ್ತಾರೆ. ಅದನ್ನು ಕೂಡ ನಾನು ಈ ಸಂಚಿಕೆಯ ಕೊನೆಗೆ ಹೇಳ್ತೀನಿ. ನೀವು ತಕ್ಷಣ ನಾಳೆನೆ ಆ ತಪ್ಪನ್ನ ಪರಿವರ್ತನೆ ಮಾಡಿಕೊಂಡ್ರೆ ಜೀವನದಲ್ಲಿ ಯಾವ ರೀತಿ ಬದಲಾವಣೆಯ ಒಂದು ಗಾಳಿ ಬೀಸುತ್ತೆ, ಬದಲಾವಣೆ ಆಗತ್ತೆ, ಹಣದ ಆಗಮನ ಆಗತ್ತೆ, ಎಲ್ಲವನ್ನ ನೀವು ಕಣ್ಣಾರೆ ನೋಡ್ತೀರಿ. ಅಂತಹ ತಪ್ಪನ್ನ ನಾನು ಸರಿಪಡಿಸ್ಲಿಕ್ಕೆ ಒಂದು ಮಾರ್ಗದರ್ಶನವನ್ನ, ಒಂದು ಅನುಭವದ ಮಾತನ್ನ ಹೇಳಲಿಕ್ಕೆ ಇವತ್ತು ಬಂದಿದ್ದೀನಿ. ವೀಕ್ಷಕರೇ, ಇಂತಹ ಅಪರೂಪದ ಸಂಚಿಕೆಯನ್ನ ನೋಡೋದಕ್ಕಿಂತ ಮುಂಚೆ ಈಗಲೇ ನೀವೇನಾದ್ರೂ ಹೊಸತಾಗಿ ಈ ವಾಹಿನಿಯನ್ನ ನೋಡ್ತಾ ಇದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಬೆಲ್ ಐಕಾನ್ ಅನ್ನ ಒತ್ತಿಬಿಟ್ಟು ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು 10 ವೀಕ್ಷಕರಿಗೆ ಪ್ರತಿ ತಿಂಗಳು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತಾ ಇರ್ತೀವಿ. ಮೊದಲನೆಯ ಬಹುಮಾನ ಮೊಬೈಲ್ ಫೋನ್ ಆಗಿರುತ್ತೆ. ಇನ್ನುಳಿದ 9 ರಿಂದ 10 ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಲಕ್ಷ್ಮಿ ಆಕರ್ಷಣೆ ಬೇರು ಉಡುಗೊರೆಯಾಗಿ ಸಿಗುತ್ತೆ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಒಂದು ಅನೌನ್ಸ್ಮೆಂಟ್ ಇದೆ, ಅದನ್ನ ನೋಡ್ಬಿಡಿ ವೀಕ್ಷಕರೇ.
ವಿಶೇಷವಾಗಿ ಬೆಂಗಳೂರಿನಿಂದ ಮುಂದೆ ನಿಮಗೆ ಚೊಕ್ಕನಹಳ್ಳಿ, ಶ್ರೀ ಕ್ಷೇತ್ರ ಚೊಕ್ಕನಹಳ್ಳಿ ಅಂತ ಇದೆ. ಅಲ್ಲಿ ದಕ್ಷಿಣ ಭಾರತದಲ್ಲಿಯೇ ವಿಶೇಷವಾದಂತಹ ಅತ್ಯಂತ ಶಕ್ತಿಶಾಲಿ ಕಾಳಿಕಾ ಅಮ್ಮನವರ ಪೀಠ ಇದೆ. ಎಲ್ಲಿ ಅಂತಂದ್ರೆ ಬೆಂಗಳೂರಿಂದ ಮುಂದೆ ಯಲಹಂಕ ಕೇಳಿರ್ತೀರ. ಯಲಹಂಕದಿಂದ ಮುಂದೆ ನೀವು ಹೊರಟ್ರೆ ರಾಜನಕುಂಟೆ ಅಂತ ಬರುತ್ತೆ. ಆ ರಾಜನಕುಂಟೆಯಿಂದ ನೀವು ಮಧುರೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಲೆಫ್ಟಿಗೆ ತಗೊಂಡ್ರೆ ಈ ಕಡೆಯಿಂದ ಬೆಂಗಳೂರಿನಿಂದ ಹೋಗುವಂತವರು ಅಲ್ಲಿ ಶ್ರೀ ಕ್ಷೇತ್ರ ಚೊಕ್ಕನಹಳ್ಳಿ ಅಂತ ಬರುತ್ತೆ. ಆ ಶಕ್ತಿ ಪೀಠದ ಒಂದು ಅಡ್ರೆಸ್ಸು, ದೂರವಾಣಿ ನಂಬರ್ ಎಲ್ಲವನ್ನ ನಾನೀಗ ಡಿಸ್ಪ್ಲೇ ಮಾಡ್ತೀನಿ. ಎಂತಹ ಜಾಗೃತ ಶಕ್ತಿಶಾಲಿ ಕೇಂದ್ರ ಅಂತಂದ್ರೆ ಅಲ್ಲಿಗೆ ಹೋಗಿ ನೀವು ಒಂದು ಬಾರಿ ಅಮ್ಮನವರ ದರ್ಶನ ಮಾಡ್ಕೊಂಡು ಬಂದ್ರೆ ಎಲ್ಲಾ ಸಂಕಷ್ಟಗಳು ದೂರ ಆಗುತ್ತೆ. ನಮ್ಮೆಲ್ಲರ ನಿತ್ಯದ ಜೀವನದಲ್ಲಿ ಏನೆಲ್ಲಾ ಕಷ್ಟಗಳಿರುತ್ತೆ. ಸಂತಾನ ಪ್ರಾಪ್ತಿ ಆಗ್ಬೇಕು ಅಂತ ಇರುತ್ತೆ, ನೌಕರಿ ಇರೋದಿಲ್ಲ, ಅಥವಾ ಇದ್ರೂ ಕೂಡ ನೌಕರಿ ಹೊರಟು ಹೋಗಿರುತ್ತೆ, ಸಾಲ ಮತ್ತೊಂದು ಏನೆಲ್ಲ ಸಮಸ್ಯೆಗಳಿಗೂ ಕೂಡ ಅಮ್ಮನವರು ವಿಶೇಷವಾದಂತಹ ಕರುಣೆಯಿಂದ ಜೀವನಕ್ಕೆ ಬಂದಂತಹ ಕಷ್ಟಗಳನ್ನ ಮಂಜಿನಂತೆ ಕರಗಿಸ್ತಾರೆ. ಒಂದ್ಸಲ ಹೋಗಿ ಬನ್ನಿ. ಆ ದೇವಸ್ಥಾನದ ನಂಬರನ್ನ ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, ನೋಡಬಹುದು. ಡಾಕ್ಟರ್ ಅರುಣ್ ಗುರುಜಿ ಅಂತ ಇರ್ತಾರೆ, ಧರ್ಮದರ್ಶಿಗಳು, ಶ್ರೀ ದಕ್ಷಿಣ ಕಾಳಿಕಾದೇವಿ ಪೀಠ. ಈ ನಂಬರನ್ನ ನೋಟ್ ಮಾಡ್ಕೊಳ್ಳಿ. ನೋಟ್ ಮಾಡ್ಕೊಂಡ್ಬಿಟ್ಟು ಆ ಗುರುಗಳಿಗೆ ಫೋನ್ ಮಾಡಿಬಿಟ್ಟು ನಾವು ಯಾವಾಗ ಬರ್ಬೋದು, ಏನು ಎತ್ತ ಎಲ್ಲ ಮಾಹಿತಿಗಳನ್ನ ತಿಳ್ಕೊಂಡು ಭೇಟಿ ನೀಡಿ. ನಿಮ್ಮ ಜೀವನದಲ್ಲಿ ಆ ಅಮ್ಮನವರ ಆಶೀರ್ವಾದ ಆಗಲಿ, ಜೀವನದಲ್ಲಿ ನಿಮ್ಮ ಒಂದು ಸುಖ ಬರಲಿ, ಕಷ್ಟಗಳು ಕರಗಲಿ ಅಂತ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ. ಸ್ಕ್ರೀನ್ ಶಾಟ್ ಅನ್ನ ತೆಗೆದಿಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ. ಹೋಗಿ ಬನ್ನಿ ಒಂದು ಸಲ, ತುಂಬಾ ಅಂದ್ರೆ ತುಂಬಾ ಜಾಗೃತ ಕ್ಷೇತ್ರ ಇದೆ. ವೀಕ್ಷಕರೇ, ಇವತ್ತಿನ ವಿಷಯವನ್ನ ನೋಡ್ಲಿಕ್ಕಾಗಿ ದೇವರ ಮನೆಯಲ್ಲಿ ಯಾವುದು ಇರಬಾರ್ದು ಅನ್ನೋದನ್ನ ಮೊದಲು ನೋಡೋಣ. ಯಾವ ವಸ್ತು ಇರಬೇಕು ಅನ್ನೋದನ್ನ ಕೊನೆಗೆ ಹೇಳ್ತೀನಿ. ಅದರ ಜೊತೆಗೆ ಎಲ್ಲರೂ ಮಾಡುವಂತಹ ತಪ್ಪನ್ನ ಕೂಡ ಹೇಳ್ತೀನಿ. ಅದು ನಿಮ್ಮ ಜೀವನಕ್ಕೆ ಸಾಕಷ್ಟು ಅಡೆತಡೆಗಳನ್ನ ಒಡ್ಡುತ್ತಾ ಬರ್ತಾ ಇದೆ. ನಾಳೆನೇ ಅದನ್ನ ಸರಿಪಡಿಸಿ ನೋಡಿ ಹೇಗೆ ನಿಮಗೆ ಅದು ಬದಲಾವಣೆ ತರುತ್ತೆ ಅಂತ ಹೇಳಿ ನೋಡಿ. ಕೆಲವೊಂದು ವಸ್ತುಗಳು ದೇವರ ಮನೆಯಲ್ಲಿ ಇರಬಾರ್ದು, ಅದು ಯಾವುದು ಅನ್ನೋದನ್ನ ನೋಡ್ಲಿಕ್ಕಾಗಿ ಮುರಿದಿರುವಂತಹ ವಿಗ್ರಹಗಳು, ಬ್ರೋಕನ್ ಮತ್ತು ಡ್ಯಾಮೇಜ್ಡ್ ವಿಗ್ರಹಗಳಂತ ಏನು ಹೇಳ್ತೀವಿ. ಒಂದು ವಿಗ್ರಹದ ಕೈ ಮುರಿದಿರುತ್ತೆ ಅಥವಾ ಅದು ಭಿನ್ನ ಆಗಿರುತ್ತೆ. ಆ ವಿಗ್ರಹ ಅಂದ್ರೆ ಮುರಿದಿರುವಂತಹ ವಿಗ್ರಹಗಳಾಗ್ಲಿ ಅಥವಾ ಗಾಜು ಒಡೆದಿರುವಂತಹ ಫೋಟೋಗಳಾಗ್ಲಿ ದೇವರ ಮನೆಯಲ್ಲಿ ಇರಬಾರದು. ಇದು ಅಪಶಕುನ ಅಂತ ಹೇಳ್ತಾರೆ. ಯಾಕೆಂದ್ರೆ ಒಡೆದಿರುವಂತಹ ಗಾಜು, ಮುರಿದಿರುವಂತಹ ವಿಗ್ರಹಗಳಿಂದ ನೆಗೆಟಿವ್ ಎನರ್ಜಿ ಹೊರಸೂಸ್ತಾ ಇರುತ್ತೆ. ಹಾಗಾಗಿ ಕರೆಕ್ಟ್ ಆಗಿರುವಂತಹ ನೀಟಾಗಿರುವಂತಹ, ಸರಿಯಾಗಿ ಇರುವಂತಹ ವಿಗ್ರಹಗಳನ್ನ ಮತ್ತು ಫೋಟೋಗಳನ್ನ ಮಾತ್ರ ಪ್ಲೇಸ್ ಮಾಡ್ಕೊಳ್ಳಿ, ಇಟ್ಕೊಳ್ಳಿ. ಅದೇ ರೀತಿ ಲೆದರ್ ಅಂದ್ರೆ ಚರ್ಮಗಳಿಂದ, ಪ್ರಾಣಿಗಳ ಚರ್ಮಗಳಿಂದ ಮಾಡಿರುವಂತಹ ವಸ್ತುಗಳು ಏನಿರುತ್ತೆ ಲೆದರ್ ಅಂತ ಹೇಳ್ತಾರೆ. ಅಂತಹ ವಸ್ತುಗಳನ್ನು ಕೂಡ ದೇವರ ಮನೆಯಲ್ಲಿ ಇಡಬಾರದು. ಅದು ಚೆನ್ನಾಗಿದೆ, ಡೆಕೋರೇಟಿವ್ ಆಗಿದೆ, ಅಲಂಕಾರಿಕವಾಗಿದೆ ಅಂತ ಹೇಳಿ ಇಡಕ್ ಹೋಗ್ಬೇಡಿ. ಲೆದರ್ ವಸ್ತುಗಳನ್ನ ದೇವರ ಮನೆಯಲ್ಲಿ ಇಡಬಾರದು, ಸಾಕಷ್ಟು ಕಷ್ಟಗಳಿಗೆ ಗುರಿಯಾಗ್ತಾರೆ. ಇನ್ನ ಮುಂದಿಂದು ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ಗಳು, ಎಲೆಕ್ಟ್ರಾನಿಕ್ ಉಪಕರಣಗಳನ್ನ ದೇವರ ಮನೆಯಲ್ಲಿ ಇಡಬಾರದು. ಯಾಕೆ ಅಂತಂದ್ರೆ ಎಲೆಕ್ಟ್ರಾನಿಕ್, ಓಕೆ, ದೇವರ ಮನೆಯಲ್ಲಿ ಬಲ್ಬ್ ಉರಿತಾ ಇರುತ್ತೆ, ದೇವರ ನಾಮ ಹಾಡುವಂತ ಮಷಿನ್ ಇರುತ್ತೆ, ಅದು ಸರಿ, ಅದು ಇರ್ಲಿ. ಅದು ಬಿಟ್ಟು ಕೂಡ ಫೋನ್ ಅನ್ನ ಇಡುವುದು, ಮತ್ತೊಂದು ಯಾವುದೋ ಎಲೆಕ್ಟ್ರಾನಿಕ್ ವಸ್ತುವನ್ನ ನಾವು ಅದು ದೇವರ ಮನೆಗೆ ಸಂಬಂಧಪಟ್ಟಂತಹ ವಸ್ತು ಆಗಿರೋದೇ ಇಲ್ಲ ಅಂಥದ್ದನ್ನ ಇಡೋದು ಮಾಡಕ್ ಹೋಗ್ಬಾರ್ದು. ಯಾಕೆಂದ್ರೆ ಎಲೆಕ್ಟ್ರಿಸಿಟಿ ಅದು ನೆಗೆಟಿವ್ ವೈಬ್ರೇಷನ್ ಅನ್ನು ಕೊಡುತ್ತೆ. ದೇವರ ಮನೆಯಲ್ಲಿ ಯಾವುದು ಅದಕ್ಕೆ ಸೂಕ್ತವೋ ಅದನ್ನು ಮಾತ್ರ ಇಟ್ಕೊಳ್ಳಿ. ಎಲೆಕ್ಟ್ರಾನಿಕ್ ಗ್ಯಾಜೆಟ್ ಅನ್ನ ಯಾವುದು ದೇವರ ಮನೆಗೆ ಬೇಡವೋ, ಹೊಂದಾಣಿಕೆ ಆಗೋದಿಲ್ವೋ ಅದನ್ನಲ್ಲಿ ಇಡೋದು ಬೇಡ. ಫೋನನ್ನ ಇಟ್ಟಿರ್ತೀರಿ, ಮರ್ತ್ ಹಾಗೆ ಬಂದ್ಬಿಡ್ತೀರಿ, ಬೇಡ, ಅಲ್ಲಿ ಇಡೋದು ಬೇಡ, ದೇವರ ಮನೆಯಲ್ಲಿ ಅದು ಅಲ್ಲ. ಸೊ ಹಾಗಾಗಿ ಇದ್ರ ಬಗ್ಗೆ ಕೇರ್ ತಗೊಳ್ಳಿ. ಇನ್ನ ನಿಮ್ಮ ದೇವರ ಮನೆ ಯಾವಾಗ್ಲೂ ಕೂಡ ನೀಟ್ ಆಗಿರಬೇಕು, ಶುದ್ಧವಾಗಿರಬೇಕು, ಅಲ್ಲಿ ಜೇಡ ಕಟ್ಟಿರಬಾರದು, ಕೊಳೆ ಕೊಳೆಯಾಗಿರಬಾರ್ದು, ನೀಟಾಗಿಟ್ಕೊಳ್ಳಿ. ಪ್ರತಿ ಗುರುವಾರಕ್ಕೆ ಒಂದು ಸಲ ಅರಿಶಿಣವನ್ನ ತಾಮ್ರದ ಚೊಂಬಿನಲ್ಲಿ ಹಾಕ್ಬಿಟ್ಟು ಅರಿಶಿಣದ ನೀರಿನಿಂದ ದೇವರ ಮನೆ ಚಿಮುಕಿಸಿ ನೀಟಾಗಿ ಕಸ ಗುಡಿಸ್ಕೊಂಡು ಒರೆಸ್ಕೊಂಡ್ಬಿಡಿ. ದೇವರ ಮನೆಯನ್ನ ಮಾತ್ರ ಒರೆಸ್ಕೋಬೇಕು ಗುರುವಾರ. ಗುರುವಾರ ಅದು ಬಿಟ್ಟು ಮನೆ ಒರೆಸ್ಬಾರ್ದು, ಕಸ ಗುಡಿಸ್ಕೋಬಹುದು. ಆಮೇಲೆ ನೆಕ್ಸ್ಟ್ ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ವಿಗ್ರಹಗಳನ್ನ ನಾವ್ ಇಟ್ಟಿರ್ತೀವಿ, ವಿಗ್ರಹಗಳ ಮೇಲೆ ಫೋಟೋ ಬರಬಾರ್ದು, ಅದು ಡಿಸ್ರೆಸ್ಪೆಕ್ಟ್ ಅನ್ನಿಸ್ಕೊಳ್ಳುತ್ತೆ. ಹಾಗಾಗಿ ವಿಗ್ರಹಗಳು ಮೇಲ್ಮಟ್ಟದಲ್ಲಿರ್ಬೇಕು, ಫೋಟೋ ಕೆಳಗಿರ್ಲಿ, ವಿಗ್ರಹ ಮೇಲ್ಗಡೆ ಇರ್ಲಿ. ವಿಗ್ರಹ ಅಂತ ಬಂದಾಗ ವಿಗ್ರಹದ ಮೇಲೆ ಮತ್ತೇನು ಬೇಡ, ಇದರ ಬಗ್ಗೆ ಕೂಡ ಕಾಳಜಿ ಇರ್ಲಿ. ಆಮೇಲೆ ನೋಡಿ, ಹಿಂಸಾತ್ಮಕ ಫೋಟೋಗಳು, ಈಗ ಪ್ರಾಣಿ, ಅದು ಒಂದು ಭಯಾನಕ ಹುಲಿ, ಸಿಂಹ, ಈ ತರದ್ದು ಏನು ವೈಲೆನ್ಸ್ ಅನ್ನ ಸೂಚಿಸಿರುವಂತಹ ಫೋಟೋಗಳಾಗ್ಲಿ ಭಾವಚಿತ್ರಗಳಾಗ್ಲಿ ದೇವರ ಮನೆಯಲ್ಲಿ ಇರಬಾರ್ದು. ಆಮೇಲೆ ವಿಶೇಷವಾಗಿ ಅನ್ವಾಂಟೆಡ್ ವಸ್ತುಗಳು, ಆಮೇಲೆ ನೀವು ಬಳಸದೇ ಇರುವಂತದ್ದನ್ನ ಅದನ್ನ ಸ್ಟೋರ್ ರೂಮ್ ತರ ದೇವರ ಮನೆಯನ್ನ ಮಾಡೋದು ಬೇಡ. ನೀಟ್ ಕ್ಲೀನ್ ಆಗಿರ್ಲಿ ದೇವರ ಮನೆ. ಅದೇ ರೀತಿ ದೇವರ ಮನೆಯಲ್ಲಿ ಕನ್ನಡಿ ಇರಬಾರ್ದು. ಕನ್ನಡಿ ಕೂಡ ನೆಗೆಟಿವ್ ವೈಬ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಹಾಗಾಗಿ ಕನ್ನಡಿಯನ್ನ ಇಡೋದು ಬೇಡ.
ಹಾಗೆ ದೇವರ ಮನೆಗೆ ತುಂಬಾ ಗಾಢವಾದಂತಹ ಬಣ್ಣಗಳನ್ನ ಬಳಸಬಾರ್ದು. ಕೆಂಪು ಬಣ್ಣ, ಉಗ್ರವಾದಂತಹ ಕೆಂಪು, ನೀಲಿ ಬಣ್ಣ, ಈ ತರದ ಬಣ್ಣಗಳ ಬೇಡ. ಲೈಟ್ ಕಲರ್ಸ್ ಉಪಯೋಗಿಸ್ಕೊಳ್ಳಿ. ಇನ್ನ ವಿಶೇಷವಾಗಿ ದೇವರ ಮನೆಯಲ್ಲಿ ನೋಡಿ, ಯಮಧರ್ಮರಾಜ ಇರಬಹುದು, ಶನಿ ಭಗವಾನ್ರು ಇರ್ಬೋದು, ಈ ಒಂದು ಇವರ ಫೋಟೋಗಳಾಗ್ಲಿ ವಿಗ್ರಹಗಳಾಗ್ಲಿ ಅಪ್ಪಿ ತಪ್ಪಿ ದೇವರ ಮನೆಯಲ್ಲಿ ಇಡಬೇಡಿ. ಶನಿ ಭಗವಾನರ ನವಗ್ರಹಗಳ ವಿಶೇಷ ರಾಹು, ಕೇತು, ಶನಿ ಭಗವಾನ್ರು ಇವರ ಫೋಟೋಗಳಾಗ್ಲಿ ವಿಗ್ರಹಗಳಾಗ್ಲಿ ದೇವರ ಮನೆಯಲ್ಲಿ ಇಡಕ್ ಹೋಗ್ಬೇಡಿ. ನೀವಾಗಿ ನೀವೇ ಕಷ್ಟಗಳನ್ನ ಮೈ ಮೇಲೆ ಎಳ್ಕೊಂಡಂತಹ ವ್ಯವಸ್ಥೆ ಆಗುತ್ತೆ. ದಯಮಾಡಿ ಇದರ ಬಗ್ಗೆ ಕೇರ್ ತಗೊಳ್ಳಿ. ಶನಿದೇವರಿಗೆ ಸಂಬಂಧಪಟ್ಟಂತ ಪುಸ್ತಕಗಳು, ಮಂತ್ರದ ಬುಕ್ಕುಗಳು ಕೂಡ ಒಂದು ಬೇರೆ ಸ್ಥಳದಲ್ಲಿ ಇಟ್ಕೊಳ್ಳೆ ಬಿಟ್ರೆ ದೇವರ ಮನೆಯಲ್ಲಿ ಇಡಬಾರದು. ಶನಿ ಭಗವಾನ್ರು, ರಾಹು, ಕೇತು, ಯಮಧರ್ಮರಾಜ ಇವರ ಭಾವಚಿತ್ರಗಳಾಗ್ಲಿ, ವಿಗ್ರಹಗಳಾಗ್ಲಿ, ಆಮೇಲೆ ಮಂತ್ರದ ಪುಸ್ತಕಗಳಾಗ್ಲಿ ಇರಬಾರ್ದು. ಅದರ ಬಗ್ಗೆ ಕೇರ್ ತಗೊಳ್ಳಿ. ಇನ್ನ ಎರಡು ರಹಸ್ಯದ ವಿಷಯಗಳು ನಿಮಗೋಸ್ಕರ ಕಾದಿದೆ. ಅದೇನಪ್ಪಾ ಅಂದ್ರೆ, ದೇವರ ಮನೆಯಲ್ಲಿ ಈ ವಸ್ತು ಇರಬೇಕು ಅನ್ನೋದನ್ನ ತೋರಿಸ್ತೀನಿ, ಕಾಯ್ತಾ ಇರಿ. ಅದಕ್ಕಿಂತ ಮುಂಚೆ ಇನ್ನೂ ಒಂದು ಸುಮಾರು ಜನ ತಪ್ಪು ಮಾಡೋದನ್ನ ನಾನು ನೋಡಿದ್ದೀನಿ. ಸಾಕಷ್ಟು ಕಡೆ ಕ್ಲೈಂಟ್ ವಿಸಿಟಿಗೆ ಹೋದಾಗ, ದೇಶ ವಿದೇಶಗಳನ್ನ ಸುತ್ತುತ್ತಾ ಇರ್ತೀವಿ ಕ್ಲೈಂಟ್ ವಿಸಿಟ್ಗೆ ಅಂತ, ಅಲ್ಲಿ ಸಾಕಷ್ಟು ಜನರ ಹತ್ರ ನಾನು ಇದನ್ನ ತಪ್ಪನ್ನ ಸರಿಪಡಿಸ್ತಾನೆ ಬರ್ತಾ ಇದ್ದೀನಿ. ಅದೇನಪ್ಪಾ ಅಂತಂದ್ರೆ, ಯಾವಾಗ್ಲೂ ದೇವರ ಮನೆಯಲ್ಲಿ ಫೋಟೋಗಳು ಒಂದೇ ದಿಕ್ಕನ್ನ ನೋಡ್ತಾ ಇರ್ಬೇಕು. ಒಂದು ಫೋಟೋ ಈ ರೀತಿ ಇಟ್ಟಿರ್ತಾರೆ, ಇನ್ನೊಂದು ಫೋಟೋ ಈ ರೀತಿ ಇಟ್ಟಿರ್ತಾರೆ. ಅಂದರೆ ನೋಡಿ, ಎರಡು ಫೋಟೋನು ಇದೇ ದಿಕ್ಕನ್ನ ನೋಡ್ತಾ ಇರ್ಲಿ. ಪೂರ್ವ ದಿಕ್ಕನ್ನ ನೋಡ್ತಾ ಇದೆಯಾ ಫೋಟೋಗಳು, ಎರಡು ಫೋಟೋ ಪೂರ್ವ ದಿಕ್ಕನ್ನೇ ನೋಡ್ತಾ ಇರ್ಲಿ. ಒಂದು ಫೋಟೋ ಪೂರ್ವ ದಿಕ್ಕನ್ನ ನೋಡ್ತಾ ಇರುತ್ತೆ, ಇನ್ನೊಂದು ದಕ್ಷಿಣ ದಿಕ್ಕನ್ನ ನೋಡ್ತಾ ಇರುತ್ತೆ, ಅಥವಾ ಉತ್ತರ ದಿಕ್ಕನ್ನ ನೋಡ್ತಾ ಇರುತ್ತೆ. ಹಂಗ ಬೇಡ. ನೀವು ಉತ್ತರ ದಿಕ್ಕನ್ನ ನೋಡುವಂತೆ ಫೋಟೋ ಇಟ್ರೆ ಉತ್ತರ ದಿಕ್ಕನ್ನೇ ನೋಡುವಂತೆ ಫೋಟೋ ಇಡಿ. ಒಂದು ಪೂರ್ವ ದಿಕ್ಕು ನೋಡ್ತಾ ಇರುತ್ತೆ, ಒಂದು ಉತ್ತರ, ಒಂದು ದಕ್ಷಿಣ, ಒಂದು ಪಶ್ಚಿಮ, ಬೇಡ. ಈ ರೀತಿ ಮಾಡೋದ್ರಿಂದ ಫೋಟೋಗಳು ಬೇರೆ ಬೇರೆ ದಿಕ್ಕನ್ನ ನೋಡ್ತಾ ಇದ್ರೆ ದೇವರ ಮನೆಯಲ್ಲಿ ವೈರುಧ್ಯ, ನೆಗೆಟಿವ್ ವೈಬ್ರೇಷನ್ ಕ್ರಿಯೇಟ್ ಆಗುತ್ತೆ. ಯಾಕೆ ಅಂದ್ರೆ ಪ್ರತಿಯೊಂದು ದಿಕ್ಕಿಗೂ ಕೂಡ ಅದರದ್ದೇ ಆದಂತ ಶಕ್ತಿ ಇದೆ. ನೋಡಿ, ಈಗ ಒಂದು ಫೋಟೋ ಪೂರ್ವ ದಿಕ್ಕನ್ನ ನೋಡ್ತಾ ಇದೆ ಅಂದ್ರೆ ಅದು ಶುಭ. ಅದರ ಅಪೋಸಿಟ್ ವಿರುದ್ಧ ದಿಕ್ಕಿಗೆ ಇನ್ನೊಂದು ಫೋಟೋ ಈ ಅಂಟಿಸಿ ಪಕ್ಕದಲ್ಲಿ ಇಟ್ಟು ಬಿಟ್ರೆ ಈ ದಿಕ್ಕಿನ ವೈಬ್ರೇಷನ್ ತಗೊಂಡು ಆ ಒಂದು ದೈವ ಈ ದಿಕ್ಕಿನಿಂದ ಇನ್ನೊಂದು ವೈಬ್ರೇಷನ್ ತಗೋತಾ ಇರುತ್ತೆ, ಅಲ್ಲಿ ವೈರುಧ್ಯ ಕ್ರಿಯೇಟ್ ಆಗುತ್ತೆ, ಅಪೋಸಿಟ್ ಅಪೋಸಿಟ್ ಕ್ರಿಯೇಟ್ ಆಗುತ್ತೆ.
ಮನೆಯಲ್ಲಿ ನಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಜಗಳ, ಅಶಾಂತಿ, ನೆಮ್ಮದಿ ಇಲ್ಲದೆ ಇರೋದು, ಹಣಕಾಸಿನ ತೊಂದರೆ, ಸಾಕಷ್ಟು ಒಂದು ಅಡೆತಡೆ, ಕೆಲಸದಲ್ಲಿ ಅರ್ಧಕ್ಕಾಗೋದು, ಈ ತರ ಎಲ್ಲ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ಮನೆಯಲ್ಲಿ ಎಷ್ಟು ಬೇಕೋ ಲಿಮಿಟೆಡ್ ಫೋಟೋ ಇಟ್ಕೊಳ್ಳಿ, ಜಾಸ್ತಿ ಫೋಟೋ ಇಟ್ಕೋಬೇಡಿ. ಹಾಗೆ ಎಲ್ಲ ಫೋಟೋಗಳು ಒಂದೇ ದಿಕ್ಕನ್ನ ನೋಡೋ ತರ ಇರಲಿ. ಇದ್ದ ದೇವರ ಮನೆಯ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಸಮಯಾವಕಾಶ ಮುಗಿತಾ ಬರ್ತಾ ಇದೆ. ಮತ್ತೆ ಮುಂದೆ ನಾನು ವಿವರವಾಗಿ ಇನ್ನೊಂದು ಲೈವ್ ಅನ್ನು ಮಾಡ್ತೀನಿ. ಈಗ ರಹಸ್ಯ ವಿಷಯವನ್ನ ಹೇಳ್ತೀನಿ. ದೇವರ ಮನೆಯಲ್ಲಿ ಈ ವಸ್ತು ಇರಲೇಬೇಕು, ಇಲ್ಲ ಅಂದ್ರೆ ನಾಳೆನೆ ತಂದಿಟ್ಕೊಳ್ಳಿ. ಈ ಒಂದು ವಸ್ತು ಇತ್ತು ಅಂತಂದ್ರೆ ಆಹಾ, ಈ ವಸ್ತು ಇಟ್ಕೊಳ್ಳಿ ನೋಡಿ, ಅದನ್ನು ಇಟ್ಟು 24 ಅವರ್ಸ್ ಅಲ್ಲಿ ಅದೆಂತಹ ನೆಮ್ಮದಿ ಬರುತ್ತೆ ಜೀವನಕ್ಕೆ. ಆಹಾ, ಅದೆಂತಹ ಶಾಂತಿ. ಮನೆಯಲ್ಲಿ ಅದ್ಯಾವ ರೀತಿ ಜಗಳ ಆಗ್ತಾ ಇರ್ಲಿ, ಕದನ ಆಗ್ತಾ ಇರ್ಲಿ, ಕಲಹ ಆಗ್ತಾ ಇರ್ಲಿ, ಇಮ್ಮಿಡಿಯೇಟ್ ನಿಂತು ಹೋಗುತ್ತೆ. ಅಷ್ಟು ಶಕ್ತಿ ಈ ವಸ್ತುವಿಗಿದೆ ನೋಡಿ. ಆ ವಸ್ತು ಬೇರೆ ಯಾವುದು ಅಲ್ಲ, ಜೇನುತುಪ್ಪ. ಹೌದು ವೀಕ್ಷಕರೇ, ಒಂದು ಜೇನುತುಪ್ಪ, ಹೊಸ ಜೇನುತುಪ್ಪದ ಬಾಟ್ಲನ್ನ ಅದನ್ನ ಸೀಲ್ ಓಪನ್ ಮಾಡಬಾರ್ದು. ಅಂಗಡಿಯಿಂದ ಹೇಗೆ ತಂದಿರ್ತೀರಿ ಹಾಗೇ ದೇವರ ಮನೆಯಲ್ಲಿ ಇಟ್ಟು ಬಿಡಬೇಕು, ಸದಾ ಕಾಲ ಇರಬೇಕು. ಅದನ್ನ ಚೇಂಜ್ ಮಾಡಕ್ ಹೋಗ್ಬೇಡಿ. ಅದನ್ನ ಒರೆಸುವಾಗ ಗುಡಿಸುವಾಗ ತೆಗೆದಿಟ್ಟು ಮತ್ತು ಅಲ್ಲೇ ಇಟ್ಟುಬಿಡಿ. ಯಾಕೆಂದ್ರೆ ಮನುಷ್ಯರಿಗೆ ನಮಗೆ ಹಸಿವಾದಾಗ ಊಟ ಮಾಡ್ತೀವಿ, ದೇವರಿಗೆ ಹಸಿವಾದಾಗ ಎನಿ ಟೈಮ್ ಜೇನುತುಪ್ಪ ಇರುತ್ತೆ ಅನ್ನುವಂತಹ ವಾಡಿಕೆ ನಂಬಿಕೆ ಇದೆ. ಅದೇ ರೀತಿ ಸಾವಿರಾರು ವರ್ಷಗಳು ಕಳೆದರೂ ಕೂಡ ಕೆಡಲಾರದಂತ ವಸ್ತು ಇದ್ರೆ ಅದು ಜೇನುತುಪ್ಪ. ಕಲಬೆರಕೆ ಆಗದ ಜೇನುತುಪ್ಪ. ಅದು ಮಿಕ್ಸ್ ಇತ್ತು, ಕಲಬೆರಕೆ ಇತ್ತು ಅಂದ್ರೆ ಕೆಟ್ಟ ಹೋಗುತ್ತೆ ಖಂಡಿತ. ಒಂದು ಆರ್ಟಿಕಲ್ ಅಲ್ಲಿ ನಾನು ಓದ್ತಾ ಇದ್ದೆ, ವಿಡಿಯೋ ಕೂಡ ನಾನು ನೋಡಿದ ನೆನಪು. ಈಜಿಪ್ಟ್ನಲ್ಲಿ ಮಮ್ಮಿ ಅಂತ ನೀವು ಕೇಳಿರ್ತೀರ. ಅಲ್ಲಿ ರಾಜ ರಾಣಿಯರ ಒಂದು ಸಮಾಧಿ ಅದು, ಅಲ್ಲಿ ಹೂತಿರ್ತಾರೆ. ಆ ಒಂದು ಮಮ್ಮಿ ಅಂದ್ರೆ ಆ ಒಂದು ಸಮಾಧಿ ಏನಿರುತ್ತೆ ಅದರಲ್ಲಿ ಅವರು ಯೂಸ್ ಮಾಡುವಂತಹ ಅವರಿಗೆ ಪ್ರಿಯವಾದ ವಸ್ತುಗಳನ್ನು ಅದರ ಸುತ್ತ ಇಟ್ಟಿರ್ತಾರೆ. ಬಂಗಾರ, ಬೆಳ್ಳಿ, ಅವ್ರಿಗೆ ಯಾವುದು ಪ್ರಿಯವೋ ಆ ವಸ್ತು. ಅದರಲ್ಲಿ ಜೇನುತುಪ್ಪವನ್ನು ಕೂಡ ಇಟ್ಟಿದ್ರಂತೆ ಒಂದು ಬಾಟ್ಲು. ಆ ರಾಜ ರಾಣಿಗೆ ತುಂಬಾ ಇಷ್ಟ ಅಂತೆ ಜೇನುತುಪ್ಪ ಅಂತ. ಅದು ಎಷ್ಟೋ ಸಾವಿರಾರು ವರ್ಷ ಆದ್ರೂ ಕೆಟ್ಟಿರ್ಲಿಲ್ವಂತೆ, ಹಾಗೇ ಇತ್ತಂತೆ. ವಿಜ್ಞಾನಿಗಳಿಗೆ ನೋಡಿ ಆಶ್ಚರ್ಯ ಆಯ್ತು. ಹಾಗಾಗಿ ಸಾವಿರಾರು ವರ್ಷ ಇಟ್ಟರು ಕೆಡಲಾರದಂತ ವಸ್ತು ಜೇನುತುಪ್ಪ. ಒಂದು ದೈವಿಕ ಶಕ್ತಿ ಇದೆ ಅದಕ್ಕೆ, ಒಂದು ಪಾಸಿಟಿವ್ ವೈಬ್ರೇಷನ್ ಇದೆ, ಪಾಸಿಟಿವ್ ಎನರ್ಜಿ ಇದೆ. ಯಾರ ಮನೆಯಲ್ಲಿ ಒಂದು ಜೇನುತುಪ್ಪ ತುಂಬಿದ ಬಾಟ್ಲನ್ನ ಇಟ್ಟಿರ್ತೀರಿ, ದೇವರ ಮನೆಯಲ್ಲಿ ಪರಿಶುದ್ಧವಾದಂತಹ ಜೇನುತುಪ್ಪ ಇಟ್ರೆ ಮನೆಯಲ್ಲಿ ಆಹಾ, ದಿನದಿಂದ ದಿನಕ್ಕೆ ನೆಮ್ಮದಿ, ಸಂತೃಪ್ತಿ, ಏಳಿಗೆ, ಆರೋಗ್ಯ, ಐಶ್ವರ್ಯ, ಸಂಪತ್ತು, ವಾಹನ, ಮನೆ ಎಲ್ಲ ಸುಖ.
ತಪ್ಪದೆ ಮಾಡಿ ನೋಡಿ. ಈಗ ಇಡೋದಕ್ಕಿಂತ ಮುಂಚೆ ನಿಮ್ಮ ಮನೆಯಲ್ಲಿ ಪರಿಸ್ಥಿತಿ ಹೇಗಿದೆ, ಆ ಜೇನುತುಪ್ಪ ತುಂಬಿದ ಬಾಟ್ಲನ್ನು ನಾಳೆನೇ ಇಟ್ಟು ನೋಡಿ. ಒಂದು ವಾರ 10 ದಿವಸ ಬಿಟ್ಟು ಮೆಸೇಜ್ ಮಾಡಿ, ಹೌದು ಗುರುಗಳೇ ನೀವು ಹೇಳಿದ್ದು 100ಕ್ಕೆ 100 ಕರೆಕ್ಟ್. ಜೇನುತುಪ್ಪ ತುಂಬಿದ ಬಾಟ್ಲ್ ಇಟ್ಟ ಮೇಲೆ ನಮ್ಮ ಮನೆಯಲ್ಲಿ ಸಾಕಷ್ಟು ನೆಮ್ಮದಿ ನೆಲೆಸಿದೆ, ಹಣದ ಹರಿವು ಶುರುವಾಗಿದೆ, ಕೆಲಸ ಕಾರ್ಯಗಳೆಲ್ಲ ಸ್ಪೀಡ್ ಆಗ್ತಾ ಇದೆ. ನೋಡಿ ಎಂಥ ಅದ್ಭುತ ರಹಸ್ಯಗಳನ್ನ ಹೇಳ್ತಾ ಇದ್ದೀನಿ. ಪ್ರತಿದಿನ 7:30ಕ್ಕೆ ನಿಮ್ಮ ಮೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ನಾನು ಜೀತ್ ಮೀಡಿಯಾ ವಾಹಿನಿಯ ದಾರಿದೀಪ ಕಾರ್ಯಕ್ರಮದಲ್ಲಿ. ನಾಳೆನೂ ಬರ್ತೀನಿ, ನಾಳೆ ಇಂಥ ಅದ್ಭುತ ವಿಷಯವನ್ನು ಹೊತ್ತು ಮತ್ತೆ ಬರ್ತೀನಿ ನಿಮ್ಮ ಮುಂದೆ. ಈ ವಿಡಿಯೋವನ್ನು ನೋಡಿ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ. ಪಾಪ ಅವ್ರಿಗೂ ಈ ವಿಷಯ ಗೊತ್ತಾಗ್ಲಿ, ಅವರ ಮನೆಯಲ್ಲಿ ಜೇನುತುಪ್ಪ ಇಟ್ಕೊಳ್ಳಿ, ಅವರ ಮನೆಯಲ್ಲೂ ಕೂಡ ನೆಮ್ಮದಿ ನೆಲೆಸಲಿ, ಅವರ ಜೀವನದಲ್ಲೂ ಮಂದಹಾಸ ಬರಲಿ, ಅವ್ರಿಗೂ ಒಳ್ಳೇದಾಗ್ಲಿ ಅನ್ನೋದು ನಮ್ಮ ಉದ್ದೇಶ. ನಿಮ್ಮ ಆರೋಗ್ಯದ ಕಾಳಜಿಯನ್ನು ಇಟ್ಕೊಂಡು ವೀಕ್ಷಕರೇ, ಸ್ಮಿತಾಸ್ ಕಿಚನ್ ಎನ್ನುವ ಅಡುಗೆ ಚಾನಲ್ ಅನ್ನು ನಮ್ಮ ತಂಡ ಆರಂಭ ಮಾಡಿದೆ. ಎಲ್ಲಿ ಸಿಗುತ್ತೆ ಗುರುಗಳೇ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಚಾನಲ್ ಲಿಸ್ಟ್ ಅಲ್ಲಿ ಸ್ಮಿತಾಸ್ ಕಿಚನ್ ಇದೆ. ಇವತ್ತು ಮಧ್ಯಾಹ್ನ 1:30ಕ್ಕೆ ಸ್ಮಿತಾಸ್ ಕಿಚನ್ ಅಲ್ಲಿ ಮೆಂತೆ ಸೊಪ್ಪಿನಿಂದ ಮಾಡುವಂತಹ ತುಂಬಾ ಹಳೆ ಅಡುಗೆ ಪಾತಾಳ ಬಾಜಿ ಆ ಒಂದು ರೆಸಿಪಿಯನ್ನ ಅಪ್ಲೋಡ್ ಮಾಡಿದ್ದಾರೆ. ತುಂಬಾ ಟೇಸ್ಟಿ ಆದಂತಹ ರೆಸಿಪಿ ಅದು ನೋಡಿ. ಅದೇ ರೀತಿ ಸಾಕಷ್ಟು ವಿಡಿಯೋಗಳನ್ನ ಅದರಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಸ್ಮಿತಾಸ್ ಕಿಚನ್ ರೆಸಿಪಿಯ ಒಂದು ಚಾನೆಲ್ನ ಉದ್ದೇಶ ಏನು ಅಂತಂದ್ರೆ, ಅಜಿನೋಮೋಟೋ ಆಗಲಿ ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗಲಿ ಬಳಸೋದಿಲ್ಲ. ಆರೋಗ್ಯಕ್ಕೆ ರುಚಿಕರ ಶುಚಿಕರ ಹಿತಕರ ಪದಾರ್ಥಗಳನ್ನ ಬಳಸಿ ಹಳೆಯ ಸಾಂಪ್ರದಾಯಿಕ ಹಾಗೂ ಹೊಸ ಅಡುಗೆಗಳನ್ನು ಮಾಡಿ ತೋರಿಸ್ತಾರೆ. ನೀವು ಒಂದ್ಸಲ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಡಿ. ಇಷ್ಟ ಆದ್ರೆ ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮಾಡಿಸಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಬರ್ತೀನಿ. ಖರ್ಚು ಮಾಡಬೇಡಿ, 1 ರೂಪಾಯಿ ಯಾರಿಗೂ ಕೊಡಬೇಡಿ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದು ನಿಂತಹ ಬೆಟ್ಟದಂತಹ ಕಷ್ಟಗಳನ್ನ ಮಂಜಿನಂತೆ ಹೇಗೆ ಕರಗಿಸಬೇಕು ರಹಸ್ಯಗಳನ್ನ ಹೇಳ್ಕೊಡ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.